ಹೊಳಲ್ಕೆರೆ ವಾರ್ಡ್ ನಂಬರ್ 1ರಲ್ಲಿ ಮೋಟಾರ್ ಸುಟ್ಟು 20 ದಿನಗಳಿಂದ ರೈತರ ದನ ಕರುಗಳು, ವಿದ್ಯಾರ್ಥಿಗಳಿಗೆ ಶಾಲೆಗೆ ಹೊರಟು ಹೋಗಲು ಸಾರ್ವಜನಿಕರು ನೀರಿಲ್ಲದೆ ತೀವ್ರ ಸಂಕಷ್ಟಕ್ಕೆ ಒಳಗಾಗಿದ್ದಾರೆ ಎಂದು ಹಳ್ಳದ ವೀರಭದ್ರಸ್ವಾಮಿ ಅರ್ಚಕರಾದ ವಿನಯಸ್ವಾಮಿ ಅವರು ತಮ್ಮ ಬೋರಿನಿಂದ ಜನತೆಗೆ ನೀರನ್ನ ಬಿಟ್ಟಿರುತ್ತಾರೆ. ಪುರಸಭೆಗೆ ಹೊಸದಾಗಿ ಬಂದಿರುವ ಮುಖ್ಯಾಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿರುವುದಿಲ್ಲ ಹಾಗೂ ಇಂಜಿನಿಯರ್ ಮಾಂತೇಶ್ ಕುಮಾರ್ ಶೀಘ್ರವೇ ಗಣಪತಿ ದೇವಸ್ಥಾನದ ಪಕ್ಕದಲ್ಲಿ ಹೊಸ ಬೋರನ್ನ ಕೊರೆಸಿ 1ನೇ ವಾರ್ಡಿನ ಬಸಾಪುರ ಶಿವರಾಜ್ ಮನೆಯಿಂದ ದೊಡ್ಡ ಹೊಟ್ಟರ ಮುರುಗೇಶ್ ಅವರ ಮನೆಗೆ ನೀರಿನ ವ್ಯವಸ್ಥೆ ಕಲ್ಪಿಸಬೇಕಾಗಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ತಮ್ಮಲ್ಲಿ ಮನವಿ ಮಾಡಿದೆ. ವರದಿ ನಾಗರಾಜ ಹದಡಿ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS Kannada.
ಬಾರಮ್ಮ, ಕೊಡ್ಬಾರಮ್ಮ ಎದ್ದು. ಬ್ಯಾಟ್ ಅಂತ ಕೊಡ್ಬಾ.